ಸರಿ ಮಕ್ಕಳೇ, ವಾರದ ವಿಷಯ ಬಣ್ಣಗಳು. ಬಣ್ಣಗಳಿಗೆ ಸಂಬಂಧಪಟ್ಟಂಗೆ ನಾ ಏನು ಮಾಡೀನಿ ಇಲ್ಲಿ? ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಬಣ್ಣಗಳು ಇಟ್ಟೀನಿ. ಯಾವ್ಯಾವು? ಕೆಂಪು, ನೀಲಿ, ಹಸಿರು, ಹಳದಿ. ಹೌದಾ? ಅದರ ಮಧ್ಯದಲ್ಲಿ ನೀವೆಲ್ಲ ರೌಂಡಾಗಿ ನಿಂತೀರಿ. ನಾನೇನು ಮಾಡ್ತೀನಿ ಇಲ್ಲಿ? ಕಂಜೀರ ಬಾರಿಸ್ತೀನಿ. ಕಂಜೀರ ಬಾರಿಸ್ತೀನಿ, ನೀವು ರೌಂಡ್ ರನ್ ರನ್ ಅಂತ ಓಡಬೇಕು. ಆಮೇಲೆ ನಾನು ಕೆಂಪು ಬಣ್ಣ ಅಂತಂದಾಗ ಕೆಂಪು ಬಣ್ಣದ ಹತ್ರನೇ ಬಂದು ನಿಲ್ಲಬೇಕು. ಒಂದು ವೇಳೆ ಬೇರೆ ಬಣ್ಣದ ಹತ್ರ ಹೋಗಿ ನಿಂತರೆ ಅವರು ಔಟ್. ಔಟಾ? ಓಕೆ, ಸರಿ ಮಾಡಿ. ರನ್ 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 ಮಾಡಿ. ಕೆಂಪು ಬಣ್ಣ. ಓಕೆ, ಹಾಂ ಸರಿ. ಆಕಿ ಬೇರೆ ಹತ್ರ ಎಲ್ಲಿ ನಿಂತಿಲ್ಲ. ಹಾಂ ಸರಿ, ಮತ್ತೆ ರನ್ ರನ್ ಮಾಡಿ ಮಾಡಿ ರನ್ ರನ್. ಹಳದಿ ಬಣ್ಣ.